Agni, forever on fire.
Delhi C M Arvind Kejriwal ಮತ್ತೊಮ್ಮೆ ಶಾಕ್ ಕೊಟ್ಟಿದ್ದಾರೆ. C M ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿಲ್ಲ ಅಂತ ಜೈಲಿನಲ್ಲಿ ಹೇಳಿದ್ರು. ಜೈಲಿನಲ್ಲೇ ಇದ್ದುಕೊಂಡೇ ಸರ್ಕಾರವನ್ನು ಕೂಡ ನಡೆಸಿದ್ರು. ಇನ್ನು ಜೈಲಿನಲ್ಲೇ ಇದ್ದುಕೊಂಡು ಆರು ತಿಂಗಳವರೆಗೆ ಸರ್ಕಾರ ನಡೆಸಿದ ಬಳಿಕ ಇದೀಗ ದೆಹಲಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ arvind kejriwal ಘೋಷಣೆ ಮಾಡಿದ್ದಾರೆ. ಜಾಮೀನಿನ ಮೇಲೆ ಹೊರಬಂದ ಬಳಿಕ arvind kejriwal ಭಾರಿ ಘೋಷಣೆ ಮಾಡಿದ್ದಾರೆ. ಎಲ್ಲರನ್ನೂ ಆಶ್ಚರ್ಯಚಕಿತರನ್ನಾಗಿ ಮಾಡಿದ್ದಾರೆ. ಇನ್ನೆರಡು ದಿನಗಳಲ್ಲಿ ರಾಜೀನಾಮೆ ಅಂತ ದೆಹಲಿ ಸಿಎಂ arvind kejriwal ಅವರು ಮಾತನಾಡಿದ್ದಾರೆ. ಜೈಲಿನಿಂದ ಬಿಡುಗಡೆ ಬಳಿಕ ರಾಜೀನಾಮೆ ಘೋಷಣೆ ಮಾಡಿದ್ದಾರೆ arvind kejriwal. ಜೈಲಿನಿಂದ ಹೊರಗಡೆ ಬಂದು ಎರಡು ದಿನ ಆಯಿತು. ಎರಡು ದಿನಗಳ ಬಳಿಕ ಎಲ್ಲರೂ ಅಚ್ಚರಿಯಿಂದ ಹುಬ್ಬೇರಿಸುವ ರೀತಿಯಲ್ಲಿ arvind kejriwal ಮಾತನಾಡಿದ್ದಾರೆ. ಮತ್ತೆ ನಾನು ಬನ್ ಜನರ ಬಳಿಯಲ್ಲಿ ಹೋಗ್ತೀನಿ, ಜನರ ನ್ಯಾಯಾಂಗ ವ್ಯವಸ್ಥೆ ಏನಿದೆ ಅದರ ಬಳಿಯಲ್ಲಿ ನಾನು ಹೋಗ್ತೀನಿ, ಜನ ಏನ್ ತೀರ್ಪು ಕೊಡ್ತಾರೆ ಅದನ್ನ ನಾನು ಒಪ್ಕೊಳ್ಳೋದಕ್ಕೆ ಸಿದ್ಧ. ಅಬಕಾರಿ ನೀತಿ ಅಕ್ರಮ ಆರೋಪದಲ್ಲಿ ಬಂಧಿತರಾಗಿದ್ದಂತಹ arvind kejriwal ಮಾತನಾಡಿದ್ದಾರೆ. ಎರಡು ದಿನಗಳ ಹಿಂದೆ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ರು. ಎರಡು ದಿನಗಳ ಬಳಿಕ arvind kejriwal ಸ್ಫೋಟಕ ಮಾತುಗಳನ್ನಾಡಿದ್ದಾರೆ. ಇನ್ನು ಇಡೀ ದೇಶದಾದ್ಯಂತ ಎಲ್ಲೆಲ್ಲಿ ವಿಪಕ್ಷಗಳಿದ್ದಾವೆ, ಅಂದ್ರೆ ಬಿಜೆಪಿ ರಹಿತ ಸರ್ಕಾರಗಳಿದ್ದಾವೆ, ಆ ಒಂದು ಸರ್ಕಾರಗಳಿಗೂ ಕೂಡ ದೆಹಲಿ ಸಿಎಂ ಕಿವಿ ಮಾತು ಹೇಳಿದ್ದಾರೆ. ಯಾರ ವಿರುದ್ಧ ಷಡ್ಯಂತ್ರ ಮಾಡಿ ಅವರನ್ನ ಅರೆಸ್ಟ್ ಮಾಡಿದ್ರೂ ಕೂಡ ರಾಜೀನಾಮೆ ಕೊಡಬೇಡಿ. ಬೇರೆ ರಾಜ್ಯದ ಸಿಎಂಗಳಿಗೂ ಕೂಡ ಅವರು ಕಿವಿ ಮಾತು ಹೇಳಿದ್ದಾರೆ. ಇವರು ರಾಜ್ಯ ಸರ್ಕಾರಗಳನ್ನ ಅಸ್ಥಿರ ಮಾಡೋದಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ, ಹೀಗಾಗಿ ಯಾರೊಬ್ಬರು ಕೂಡ ರಾಜೀನಾಮೆ ಕೊಡೋದಕ್ಕೆ ಹೋಗಬೇಡಿ ಅಂತ, ಅವರ ಒಂದು ಅಜೆಂಡಾಗಳಿಗೆ ಬಲಿಯಾಗಬೇಡಿ ಅಂತ arvind kejriwal ಹೇಳಿಕೆ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ. ಇನ್ನು ಇದರ ಜೊತೆ ಜೊತೆಗೆ ನಾನು ಆಗ್ಲೇ ರಾಜೀನಾಮೆ ಕೊಡ್ತಾ ಇದ್ದೆ, ಆದರೆ arvind kejriwal ತಪ್ಪು ಮಾಡಿದ್ದಾರೆ ಅಂತ ಇಡೀ ದೇಶ ಅಂದುಕೊಳ್ಳುತ್ತೆ. ಇದೇ ಕಾರಣಕ್ಕಾಗಿ ಜೈಲಿನಲ್ಲಿ ಇದ್ದಾಗ ನಾನು ರಾಜೀನಾಮೆ ಕೊಡಲಿಲ್ಲ. ಜೈಲಿನ ಹೊರಗಡೆ ಬಂದಾಗ ನಾನು ಜನರ ಒಂದು ಕೋರ್ಟ್ ಏನಿದೆ, ಅವರ ಒಂದು ತೀರ್ಪೇನಿದೆ, ಅದರ ಮುಂದೆ ನಾನು ಶರಣಾಗ್ತೀನಿ ಎನ್ನುವಂತಹ ಮಾತನ್ನ arvind kejriwal ಹೇಳಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಷರತ್ತುಗಳನ್ನು ವಿಧಿಸಿತ್ತು. ಅಂದ್ರೆ ದೆಹಲಿ ಸಿಎಂ arvind kejriwal ಅವರು ಹೊರಗಡೆ ಬಂದಾಗ ಕೇಸ್ಗೆ ಸಂಬಂಧಪಟ್ಟಂತೆ ಮಾತನಾಡಬಾರ್ದು, ಯಾವುದೇ ಕಡತಗಳಿಗೆ ಸಹಿ ಹಾಕಬಾರ್ದು ಅಂತ ಇದೆಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು arvind kejriwal ರಾಜೀನಾಮೆ ಕೊಟ್ಟಿದ್ದಾರೆ ಅಂತ, ಕೊಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
केंद्र सरकार ने एक कानून, दो कानून, तीन कानून, कानून पे कानून डाल के मेरी पावर छीन ली, पर आपके काम बंद नहीं होने दिए मैंने। ये कंडीशन हमारे लिए कोई वो वो नहीं रखती, कोई हमारे लिए अड़चन पैदा नहीं करती ये कंडीशन। इन कंडीशन को भी देख लेंगे, लेकिन मेरे लिए जो मायने रखता है वो है मैंने अपनी जिंदगी में ईमानदारी कमाई है। अगर आपको लगता है केजरीवाल ईमानदार है, जम के वोट दे देना मेरे पक्ष में, चुनाव के बाद सीएम की कुर्सी पे जाके बैठूंगा।
फरवरी में चुनाव है। आज इस मंच से मैं मांग करता हूं कि ये चुनाव नवंबर में कराए जाएं, महाराष्ट्र के साथ कराए जाएं, तुरंत कराए जाएं चुनाव। और जब तक आपका फैसला नहीं आएगा तब तक मैं जिम्मेदारी नहीं संभालूंगा। और मैं जब तक चुनाव नहीं होते, मैं मैंने जैसे बताया दो दिन के बाद मैं अपना इस्तीफा दूंगा। जब तक चुनाव नहीं होते तब तक मेरी जगह आम आदमी पार्टी से कोई और मुख्यमंत्री बनेगा। अगले दो तीन दिन के अंदर विधायक दल की मीटिंग होगी और विधायक दल की मीटिंग में अगले मुख्यमंत्री के नाम का तय किया जाएगा।